ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದು ಮುಕ್ಕಾಲಾಗ್ತಾ ಬಂದಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತೋಟದಲ್ಲೆಲ್ಲ ಕೆಲಸ ಮುಗಿಸಿ ಸುಮ್ಮನೆ ಕುತ್ಕೊಂಡಿದ್ದೆ, ಏನಪ್ಪ ಮಾಡೋದು ಅಂತ ಸುಮ್ಮನೆ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಆಗ ಸೀಸನ್ ಜ್ಞಾನ ಬಂತು. ಏನಂತ ಹೇಳಿದ್ರೆ ನೇರಳೆ ಸೀಸನ್ನು ಆಲ್ಮೋಸ್ಟ್ ಒಂದೊಂದು ಮರದಲ್ಲಿ ಹಣ್ಣು ಬಿಟ್ಟಿದೆ. ಆದ್ರೆ ಅದನ್ನ ನೋಡ ಅದನ್ನ ನೋಡಿದ್ಮೇಲೆ ನನಗೂ ಕೂಡ ನೇರಳೆ ಹಣ್ಣು ತಿನ್ಬೇಕಂತ ಆಸೆ ಆಗಿದೆ. ಅದಕ್ಕೋಸ್ಕರ ನೇರಳೆ ಹಣ್ಣು ಕಿತ್ಕೊಬರೋಣ. ನೇರಳೆ ಹಣ್ಣು ಕಿತ್ಕೊಂಡು ಬರ್ತಾ ಹಾಗೆ ಸುಮ್ಮನೆ ಹೋಗೋಕ್ಕಾಗುತ್ತಾ, ಹಾಗೆ ವ್ಲಾಗು ಕೂಡ ಮಾಡೋದನ್ನ ಮಾಡೋಣ, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನೇರಳೆ ಒಂದು ಅಲ್ಲಿ ರೋಡಲ್ಲಿ ಸಿಕ್ಕಾಪಟ್ಟೆ ಮರಗಳು ಬೆಳೆದಿದ್ದಾವೆ. ಅದು ಯಾರ್ದೋ ಏನೋ ಒಂದು ಕೂಡ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿಗ್ದವರೆಲ್ಲ ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ರೀತಿಯಾಗಿ ಇವತ್ತು ನಾನು ಕೂಡ ಕಿತ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಅಲ್ಗೋಗ್ಬೇಕಂದ್ರೆ Nataraja service is a best ಅಲ್ಲ, ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಮೊದಲೆಲ್ಲ ಇತ್ತು, ಎಷ್ಟೇ ಕಿಲೋಮೀಟರ್ ಆದರೂ ನಡ್ಕೊಂಡು ಹೋಗ್ತಾ ಇದ್ರೆ. ಇತ್ತೀಚೆಗೆ ಈ ಗಾಡಿಗಳು ಬಂದು ಒಂದೆರಡು ಹೆಜ್ಜೆ ಹಾಕ್ಬೇಕಂದ್ರೆ ಕಷ್ಟ, ಕಾಲುಗಳಿಗೆ ನೋವಾಗಬಾರ್ದು. ಅದಕ್ಕೋಸ್ಕರ ಗಾಡಿನಲ್ಲೇ ಹೋಗೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ನೇರಳೆ ಹಣ್ಣನ್ನ ಕಿತ್ಕೊ ಬರೋದಕ್ಕೆ ಈ ಒಂದು ಲೇಔಟಲ್ಲಿ ಹೋಗ್ತಾ ಇದ್ದೀನಿ. ಲೇಔಟು ಲೇಔಟು ಲೇಔಟು, ಸೈಟುಗಳು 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 ಅಂತಾರೆ. ಈ ಒಂದು ಸೈಟುಗಳು ತಗೊಂಡು ತಗೊಂಡು ಸುಸ್ತಾಗ್ಬಿಟ್ಟಿದ್ದಾರೆ. ಯಾರು ಕೂಡ ಒಂದು ಮನೆ ಇರ್ಲಪ್ಪ, ಒಂದೇ ಒಂದು ಗುಡಿಸ್ಲು ಕಟ್ಟಿಲ್ಲ. ಈ ರೀತಿಯಾಗಿ ಯಾವುದೋ ಕಾ ಒಂದೊಂದು ಕಾಂಪೌಂಡ್ ಎಬ್ಬರ್ಸ್ ಬಿಟ್ಟಿರ್ತಾರೆ, ಅದರಲ್ಲೂ ಒಂದು ಗೇಟ್ ಹಾಕಿರ್ತಾರೆ. ಆ ಒಂದು ಗೇಟ್ನ ಮೂರು ದಿನ ಬಿಡೋದಿಲ್ಲ ಈ ಕುಡ್ಕುಂಡೆ ಮಕ್ಕಳು. ನೋಡಿ, ಆ ಗೇಟ್ ಒಂದು ಇಕ್ಕಿದ್ರು, ಆ ಗೋಡೆಗಳನ್ನೆಲ್ಲ ದೊಬ್ಬಿ ಆ ಗೇಟ್ನು ಕೂಡ ಬಿಡೋದಿಲ್ಲ ಕಣ್ರಿ ಕುಡ್ಕುಂಡೆ ಮಕ್ಕಳು. ಕಿತ್ಕೊಂಡು ಹೊಲ್ಟೋಗ್ತಾರೆ, ಗುಜಡಿಗೆ ಮಾರಾಕ್ತಾರೆ. ಸಾಯಂಕಾಲ ಬರ್ತೈತೆ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗೋಕೆ ಎಣ್ಣೆಗೆ ದುಡ್ಡು ಅಲ್ವಾ. ಈ ಕೆಲಸ ಮಾಡ್ತಾರೆ. ಈ ಲೇಔಟಲ್ಲಿ ಸಿಕ್ಕಾಪಟ್ಟೆ ಒಂದು ಕಾಂಪೌಂಡ್ಗಳು ಕಟ್ಟಿದ್ದಾರೆ. ಕಾಂಪೌಂಡ್ಗಳು ಕಟ್ಟಿ ಪಾಪ ಅವ್ರ ಗೇಟ್ಗಳು ಕಡ ಮಡಗಿಡ್ತಾರೆ. ಆ ಗೇಟ್ಗಳನ್ನ ಮೂರು ದಿನ ಮಡಗೋದಿಲ್ಲ. ಆ ಒಂದು ಆಕ್ಸರ್ ಬಿಲ್ಲಾಡ್ ಎತ್ಕೊಂಡು ಕೊಯ್ದಾಕಿರ್ತಾರೆ. ಇಲ್ಲ ಅಂದ್ರೆ ಆ ಗೋಡೆನೇ ದೊಬ್ಬಿಟ್ಟು ಆ ಗೇಟ್ನೇ ಸಮೇತ ತಗೊಂಡು ಹೋಗ್ತಾರ. ಈ ಕೆಲಸ ಮಾಡ್ತಾರೆ. ಏನಂದ್ರೆ ಸಾಯಂಕಾಲಕ್ಕೆ ಬೇಕಲ್ವ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗೋಕೆ ಎಣ್ಣೆ ಹೊಡ್ಯೋಕೆ, ಆ ಕೆಲಸ ಮಾಡ್ತಾರೆ. ನೋಡಿ, ಮೇನ್ ಗೇಟ್, ಈ ಮೇನ್ ಗೇಟ್ನು ಕೂಡ ನಾವು ಬಿಟ್ಟಿಲ್ಲ ಕಣ್ರಿ. ಆ ಈ ಮೇನ್ ಗೇಟ್ನು ಕೂಡ ಬಿಟ್ಟಿಲ್ಲ. ಆ ಟ್ಯಾಂಕರ್ ಮೇಲೆ ಯಾಕೋ ಒಂದು ಮೆಟ್ಲೆ ಹಾಕ್ಬಿಟ್ಟಿದಾರೋ ಇನ್ನೂ ಗೊತ್ತಿಲ್ಲ, ಅದಿನ್ನ ಯಾರು ಕೂಡ ಕೈ ಹಾಕ್ಲಿಲ್ಲ ಅದು. ಈ ಕೆಲಸ ಮಾಡ್ತಾರಪ್ಪ. ಬಿ ಟಿ ಎಸ್ ಬಸ್ ಹೋಗ್ತಾ ಇದೆ, ಹೊಸಕೋಟೆಗೆ ಹೋಗುತ್ತೆ ಈ ಒಂದು ಬಿ ಟಿ ಎಸ್ ಬಸ್. ಆ ಬಿ ಟಿ ಎಸ್ ಬಸ್ಸಲ್ಲಿ ಯಾವುದೋ ಒಂದು ಹುಡುಗಿ ನಮ್ಮನ್ನು ನೋಡ್ತಾ ಇದ್ಲು. ನನ್ನೇ ನಾನು ವಿಡಿಯೋ ಮಾಡ್ತಾನೆ ನಾನು ಗಾಚಾರ ಅನ್ಕೊಂಡು ಬಸ್ಸಿಂದ ಇಳ್ದೆ ನಾನು ಬಂದು ಹೊಡಿತಾಳೆ ನನ್ನ. ಯಾಕೋದಕ್ಕೆ ಯಾವುದಕ್ಕೂ ನಮ್ಮ ಗಾಡಿ ಆನಾಗೆ ಕಿರಣಪ್ಪ.
ಓಕೆ, ಅಲ್ಲೇನೋ ಮಾಟ ಮಂತ್ರ ಮಾಡ್ತಾವ್ರೆ, ನಮ್ಗೆ ಯಾಕಪ್ಪ ಬೇಕು? ನನ್ನ ಮೇಲೆ ನನ್ನ ಮಾಡ್ತಾವ್ರ ಗಚಾರ ಒಂದು ಕೂಡ ಗೊತ್ತಿಲ್ಲ. ನೇರಳೆ ಹಣ್ಣಕ್ಕಂತ ಬಂದೆ, ಇಲ್ಲಿ ನೋಡಿದ್ರೆ ಎಲ್ಲ ಇನ್ನೂ ಪಿಂದಿಗ್ಲೇ ಗಚಾರ. ಅಯ್ಯೋ, ಎಷ್ಟು ಆಸೆಗೆ ಬಂದ್ನಲ್ಲಪ್ಪ, ಒಂದು ಕೂಡ ಕಾಣಿಸ್ತಾ ಇಲ್ಲ. ಇನ್ನೂ ಇವಾಗೆಲ್ಲ ಹೂವು ಪಿಂದಿ ಸೆಟ್. ರೋಡಾಗ ಹೋಗೋರು ಬರೋರು ಎಲ್ಲ ನನ್ನೇ ನೋಡ್ಕೊಂಡು ಹೋಗ್ತಾರೆ, ಏನು ಇವನು ವಿಡಿಯೋ ಮಾಡ್ತಾವನೆ ಅಂತ. ಇಲ್ಲಿ ಯಾರೋ ಮಾಟ ಮಂತ್ರ ಮಾಡಿಸ್ತಾವ್ರೆ, ನನ್ನ ಮೇಲೆ ನಾನು ಮಾಡಿಸ್ತಾವ್ರೋ ಗೊತ್ತಿಲ್ಲ. ಒಂದು ನೇರಳೆ ಹಣ್ಣಿಲ್ಲದ ನನ್ನ ಗಾಚಾರಕ್ಕೆ. ಸೆಟ್, ಅಲ್ಲಿಂದ ಬಂದ ವೇಸ್ಟ್ ಆಗೋಯ್ತು. ಅಲ್ಲಿಂದ ಬಂದಿದ್ದೆ ಎಲ್ಲ ಇನ್ನೂ ಪಿಂದೆ. ನಾನು ಯೋಗ್ತಕ್ಕೆ ಒಂದು ಹಣ್ಣಾದ್ರೂ ಬೇಡವಾ ನೋಡಿ. ಈ ಮೂರು ದಾರಿಗಳಲ್ಲಿ ಈ ಕಾಮನ್ ನಿಂಬೆಹಣ್ಣುಗಳು ತುಳಿ. ಅವನ ಯಾರೋ ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಾವನೆ, ನನ್ನೇನೋ ವಿಡಿಯೋ ಮಾಡ್ತಾನಂತ, ಏನೋ ಅವ್ನು ತಿಪ್ಪುರ್ ಸುಂದರ್ನ. ಓಕೆ, ಈ ಒಂದು ರೋಡಲ್ಲಿ ಜಾಸ್ತಿ ಹೊತ್ತು ಇರೋದು ನಾವು ತುಂಬ ಡೇಂಜರು. ಹೋಗೋರು ಬರೋರೆಲ್ಲ ನನಗೆ ಆಲ್ಮೋಸ್ಟ್ ಗುರಾಯಿಸ್ತಾ ಇದ್ದಾರೆ. ಅದರಿಂದ ಇಲ್ಲಿಂದ ಬೇಗ ಕಳ್ಸ್ಕೊಂಡ್ರೆ ನನಗೆ ಒಳ್ಳೆಯದು. ನಮ್ಮ ತೋಟದ ಹತ್ರಪ್ಪ ಯಾವ ಒಂದು ಗಾಡಿನೂ ಓಡಾಡಲ್ಲ, ಯಾರು ಕೂಡ ಓಡಾಡಲ್ಲ, ಆರಾಮಾಗಿ ವಿಡಿಯೋ ಮಾಡ್ಬೋದು. ನೋಡ್ರಿ ನೋಡ್ರಿ, ಈ ರೋಡಾಗ ಎಷ್ಟು ಜನ ಓಡಾಡ್ತಾರೆ. ಏ ನನ್ನ ಮಗನೇ ಗುದ್ಬಿಡಿ, ನನ್ನ ಪ್ರಾಣದ ಮೇಲೆ ಸಿಕ್ಕಾಪಟ್ಟೆ ಆಸೆ ಐತೆ, ತಿಕ್ಕಂಸ್ಕೊಂಡು ನಿಂತಿರೋ ಸತ್ತು. ಈ ಮರದಾಗೂ ಇಲ್ಲ ಫ್ರೆಂಡ್ಸ್, ಎಲ್ಲ ಇನ್ನೂ ಹೂವು ಹೂವು ಪಿಂದಿ. ಅಲ್ಲಿಂದ ಬಂದೆ, ಒಂದೇ ಒಂದು ಹಣ್ಣು ಬೇಡವ ನಾನು ಯೋಗ್ತೇಗ. ಹಾಂ ನೋಡಿ, ನೀವೇ ನೋಡ್ರಿ ಕಣ್ಣಾರೆ, ಒಂದೇ ಒಂದು ಹಣ್ಣಿಲ್ಲ. ಆ ಮರದಾಗೆ ನನ್ನ ಬಿಟ್ಟಾಯ್ತಾ ನೋಡ್ಕೊ ಬರೋಣ. ಯಾವ ಮರದಲ್ಲೂ ಇಲ್ಲ ನೋಡ್ರಿ, ಒಂದೇ ಒಂದು ಹಣ್ಣು ಬೇಡ ನಾನು ಯೋಗ್ತೇಕ. ಸೆಟ್. ಯಾವುದೋ ಒಳ್ಳೆ ಕಾರ್ ಇಟ್ಕೊಂಡು ಹೋಗ್ತಾವನೆ ನಾವು ಕ್ರೆಸ್ಟ, ನಾವು ಯಾವಾಗ ತಗೊಂತೀವೋ. ರೋಡಾಗ ಹೋಗೋರು ಬರೋರು ಎಲ್ಲ ನನ್ನೇ ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಾವ್ರೆ. ನಾನೇನು ತಿಕ್ಲೊಂಥರ ಕಾಣಿಸ್ತಾ ಇದ್ದೀನಿ ಇವ್ರ ಕಣ್ಕ? ಇಲ್ಲ ಫ್ರೆಂಡ್ಸ್, ಎಲ್ಲ ಇವಾಗ ನೋಡ್ರಿ, ಎಲ್ಲ ಇನ್ನ ಇವಾಗ ಹೂವು ನೋಡ್ತಾ ಇರ್ಬೋದು. ನನ್ನ ದುರಾದೃಷ್ಟ, ಇಷ್ಟು ದೂರ ಬಂದು ವೇಸ್ಟ್ ಆಗೋಯ್ತು ಕಣ್ರಿ. ನನ್ನ ಹಣೆ ಬರನೇ ಸರಿ ಇಲ್ಲ.
ಓಕೆ, ಮತ್ತೆ ಹೂವು ಆಗಿರೋದೇ ಕಾಯಿ ಹಾಗೆ ಆಗುತ್ತೆ. ಮತ್ತೆ ಬಂದು ಮತ್ತೆ ಬಂದು ಕಿತ್ಕೊಂಡೋಗೋಣ. ನನ್ನ ಗಾಡಿ ಬೇರೆ ಅಲ್ಲಿ ನಿಲ್ಸಿದ್ದೀನಿ, ಏಕಾಂತವಾಗಿ ಕಾಯ್ತಾ ಇದೆ. ಯಾವ ನಾನು ದೆಪ್ಕೊಂಡು ಹೋಗ್ಬಿಟ್ರಿಂದ ಚಲೋ. ಅಕ್ಕ, ನೀನೇನು ವೀಡಿಯೋ ಮಾಡ್ತಾ ಇಲ್ಲ ಹೋಗಕ್ಕ, ಯಾಕೆ ತಿರುಗಿ ತಿರುಗಿ ನೋಡ್ತೀಯ? ಅದರಲ್ಲೂ ಲೇಡೀಸ್ ಅಂತೂ ಸಿಕ್ಕಾಪಟ್ಟೆ ನೋಡ್ತಾ ಇದ್ದಾರೆ ನನ್ನೇನ ವೀಡಿಯೋ ಮಾಡ್ತಾವನೆ ಅಂತ. ಈ ರೋಡ್ ಆಗಿದ್ರೆ ಸಿಕ್ಕಾಪಟ್ಟೆ ಡೇಂಜರು, ಯಾರನ್ನ ಏನೋ ತಗೊಂಡು ಹಾಕ್ಬಿಡೋರು ಲೇಡೀಸು, ನನ್ನೇ ವೀಡಿಯೋ ಮಾಡ್ತಾ ಇರೋದಂತ. ಅದಕ್ಕೋಸ್ಕರ ಮೊದಲು ಇಲ್ಲಿಂದ ಕಳ್ಸ್ಕೊಳ್ಳೋಣ ಬರ್ರಿ. ನನಗೆ ನೀನು ನನಗೆ ನೀನು ನಿನಗೆ ನಾನು. ಇನ್ನ ಇವ್ರದ್ದು ಮುಗ್ದಿಲ್ಲ ನಮ್ಮ ಆಟ ಮಂತ್ರ. ಓಕೆ ಫ್ರೆಂಡ್ಸ್, ಮತ್ತೆ ನಮ್ಮ ತೋಟ ಕಡೆ ನಾನು ಹೋಗ್ತಾ ಇದ್ದೀನಿ. ಬಂದಾರಿಗೆ ಸುಂಕ ಇಲ್ಲ. ಏನಂದ್ರೆ ಈ ಮೂರು ದಾರಿಗಳಲ್ಲಿ ಎಲ್ಲಾದರೂ ನೀವು ಅಬ್ಸರ್ವ್ ಮಾಡ್ರಿ, ಈ ಕುಂಬಳಕಾಯಿಗಳು ಮತ್ತೆ ಈ ನಿಂಬೆಹಣ್ಣುಗಳು ಆಳು ಮೂಳು ಸಿಕ್ಕಾಪಟ್ಟೆ ತುಳಿತಾರೆ. ಅದೇನು ತುಳಿತಾರೋ ನಮ್ಗಂತೂ ಗೊತ್ತಿಲ್ಲ. ಮತ್ತೆ ಮೊಟ್ಟೆ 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 ಅದೊಂದು ಸಿಕ್ಬಿಟ್ಟೈತೆ. ಈ ಮಾಟ ಮಂತ್ರ ಮಾಡಿಸೋದಕ್ಕೆ ಎರಡು ಪ್ರಾಡಕ್ಟ್ ಅಂತೂ ಸಿಕ್ಕಾಪಟ್ಟೆ ಒಂದು ಫೇಮಸ್. ಏನಪ್ಪ ಅಂದ್ರೆ ಒಂದು ಮೊಟ್ಟೆ, ಎರಡನೇದು ನಿಂಬೆಹಣ್ಣು, ಮೂರನೇದು ಕುಂಬಳಕಾಯಿಗಳು, ಕೊಬ್ಬರಿಗಳು, ತೆಂಗಿನಕಾಯಿಗಳು. ಇವೆಲ್ಲ ಏನಕ್ಕೆ? ಅವಿಂದ ಏನೂ ನಡೆಯೋದಿಲ್ಲ, ಯಾರನ್ನು ಕೆಡ್ಸೋಕ್ಕಾಗೋದಿಲ್ಲ, ನಮ್ಮನ್ನು ಯಾರು ಹಾಳು ಮಾಡೋಕ್ಕಾಗೋದಲ್ಲ, ಇನ್ನೊಬ್ಬರನ್ನ ನಾವು ಹಾಳು ಮಾಡೋಕ್ಕಾಗೋದಿಲ್ಲ, ನಮ್ಮನ್ನು ಹಾಳು ಮಾಡೋಕೆ ಇನ್ನೊಬ್ಬರ ಕೈಯಾಗ ಆಗೋದಿಲ್ಲ. ಕೆಡ್ಸೋನು ಅಂದರೆ ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂದರೆ ಕೆಡ್ಸೋನು ಕೆ ಇದು ಮಾಡೋನು ಹಾಳು ಮಾಡೋನು ಉದ್ಧಾರ ಮಾಡೋನು ಮೇಲೆ ಇರುವಾಗ ನಮ್ಮ ಕೈಯಲ್ಲಿ ಏನೂ ಕೂಡ ಇಲ್ಲ. ನರ ಮನುಷ್ಯರ ಕೈಯಲ್ಲಿ ನಮ್ಮ ಕೈಯಲ್ಲಿ ಏನಿಲ್ಲ. ಅದನ್ನ ಗೊತ್ತಿಲ್ದಿದ್ದು ಮೂಢ ನಂಬಿಕೆಯವರು ಈ ರೀತಿಯಾಗಿ ಮೊಟ್ಟೆಗಳು, ನಿಂಬೆಹಣ್ಣುಗಳು, ಸೌತೆಕಾಯಿಗಳು, ತೆಂಗಿನಕಾಯಿಗಳು, ಇನ್ನೊಂದು ಕಾಯಿಗಳು, ಮತ್ತೊಂದು ಕುಂಬಳಕಾಯಿಗಳು ಇವೆಲ್ಲ ಒಡೆದು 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 ಹಾಕ್ತಾರೆ. ಸುಮ್ಮನೆ ವೇಸ್ಟ್ ಮಾಡ್ತಾರೆ ಕಣ್ರಿ, ಅಲ್ವಾ? ಓಕೆ, ಅವ್ರ ದುಡ್ಡು ಅವ್ರ ಮಜಾ, ಏನಾದರೂ ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ಬನ್ನಿ, ಇವಾಗ ಬಂದಾರಿಗೆ ಸುಂಕ ಇಲ್ಲ, ಮತ್ತೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಕಾಯಿ ಹಣ್ಣು ಇವಾಗ ಹೂವು ಆಗಿದೆ ಸದ್ಯಕ್ಕೆ. ಹಣ್ಣಾಗಿದ್ದು ಹಣ್ಣಾದ್ಮೇಲೆ ಖಂಡಿತವಾಗೂ ಮತ್ತೆ ಹೋಗೇ ಹೋಗ್ತೀನಿ, ಮತ್ತೆ ಮತ್ತೆ ಹೋಗೇ ಹೋಗ್ತೀನಿ, ಮತ್ತೆ ವ್ಲಾಗ್ನ ಮಾಡೇ ಮಾಡ್ತೀನಿ. ಹಣ್ಣನ್ನು, ನೇರಳೆ ಹಣ್ಣನ್ನು ಕಿತ್ಕೊಂಡೇ ಕಿತ್ಕೊತೀನಿ, ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ದಿರ ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಬೇಜಾರಾಗಿಲ್ಲ, ನನಗೂ ಕೂಡ ಬೇಜಾರಾಗಿದೆ. ಅಲ್ಲಿಂದ ಇಲ್ಲಿ ಗಂಟ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಬಂದೆ, ಒಂದೇ ಒಂದು ನೇರಳೆ ಹಣ್ಣು ಸಿಗಲಿಲ್ಲ ನನ್ನ ಯೋಗ್ಯತೆಗೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ನೂರಾರು ಕಿಲೋಮೀಟ್ರ್ ಏನು ಬಂದಿಲ್ಲ, ಬಂದಿದ್ದೆ ಎಷ್ಟೊಂದು ಕಿಲೋಮೀಟ್ರು ಇಲ್ಲ, ಒಂದು ಮುಕ್ಕಾಲು ಕಿಲೋಮೀಟ್ರು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಆದಷ್ಟು ಬೇಗ ನಿಮ್ಗೆ ಬರ್ತೀನಿ. ಅಲ್ಲಿರು ಕಾಯ್ತಾರೆ. Take care, bye friends.